ಒಬ್ಬರು ಮಾತ್ರ ಇದ್ದೀರಾ? ಯಾರಿದ್ದೀರಾ ಐಡಲ್ಲಿ? ಫೈವ್ ಮೆಂಬರ್ಸ್ ಐಡಲ್ಲಿ ಇದ್ದೀರಾ? ಯಾರಿದ್ದೀರಾ? ಬನ್ನಿ, ಕಮೆಂಟ್ ಮಾಡಿ. ಯಾರಿದ್ದೀರಾ? ಯಾರು ಐಡಲ್ ಇದ್ದೀರಾ? ಐಡಲ್ ಇದ್ದೀರಾ? ಯಾರಿದ್ದೀರಾ ಐಡಲ್ಲಿ? ಬನ್ನಿ. ಏಯ್ಟ್ ಮೆಂಬರ್ಸ್ ಇದ್ದಾರೆ. ಯಾರಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ರಿಗೂ. ಐಡಲ್ ಯಾರ್ಯಾರು ಇದ್ದೀರಾ ಎಲ್ರಿಗೂ ಗುಡ್ ಮಾರ್ನಿಂಗ್. ಯಾರಿದ್ದೀರಾ ಬನ್ನಿ, ಕಮೆಂಟ್ ಮಾಡಿ. ಫೋರ್ಟೀನ್ ಮೆಂಬರ್ಸ್ ಐಡಲ್ ಇದ್ದೀರಾ? ಯಾರಿದ್ದೀರಾ? ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ? ಗುಡ್ ಮಾರ್ನಿಂಗ್ ಎಲ್ರಿಗೂ. ಯಾರಿದ್ದೀರಾ ಬಂದು ಕಮೆಂಟ್ ಮಾಡಿ.
ಐಡಲ್ ಯಾರಿದ್ದೀರಾ? ಟ್ವೆಂಟಿ ತ್ರೀ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಯಾರಿದ್ದೀರಾ? ಬೇಗ ಬೇಗ ಬಂದು ಕಮೆಂಟ್ ಮಾಡಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಯಾರೋ ಒಬ್ಬರು ಲೈಕ್ ಕೊಟ್ಟಿದ್ದಾರೆ. ಯಾರಿದ್ದೀರಾ? ಯಾರಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ರಿಗೂ, ಬೆಳಗಿನ ಶುಭೋದಯಗಳು. ತರ್ಟಿ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಹಾಯ್, ಯಾರೋ ತೆಲುಗು ಅವರು ಅನಿಸುತ್ತೆ. Hi, welcome welcome, good morning. Two members like ಕೊಟ್ಟಿದ್ದೀರಾ, ಯಾರಿದ್ದೀರಾ ಕಮೆಂಟ್ ಮಾಡಿ. ಎಲ್ರಿಗೂ ಶನಿವಾರದ ಶುಭೋದಯಗಳು. ಎಲ್ರದ್ದು ಕಾಫಿ ಆಯಿತಾ? ಗಣೇಶ್ ಚಾರಿ ಹಾಯ್ ಮೈಸೂರು, ಶುಭ ಮುಂಜಾನೆ madam. Hi, welcome welcome Mysuru ಮಹಾರಾಜರೇ. Hi madam, tea ಆಯಿತಾ ಅಂತಿದ್ದಾರೆ ಗಣೇಶ್ ಚಾರಿ ಅವರು. ಇಲ್ಲ ಇಲ್ಲ, ಇನ್ನು ಟೀ ಆಗಿಲ್ಲ. ನಿಮ್ದಾಯ್ತಾ? ಮಾರ್ನಿಂಗ್ ಮಾರ್ನಿಂಗ್ ಖಾಲಿ ಹೊಟ್ಟೆಗೆ ಟೀ ಕಾಫಿ ಕುಡಿಬಾರ್ದು ಅಂತ. Thank you ಲೈವ್ಗೆ ಬಂದಿದ್ದಕ್ಕೆ. Good morning, good morning Ganesh ಅವರೇ. ಮೈಸೂರವರೇ ಗುಡ್ ಮಾರ್ನಿಂಗ್. ಕಾಫಿ ಆಯಿತಾ ನಿಮ್ದೆಲ್ಲರದು? ಸೆವೆಂಟಿ ಒನ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಬನ್ನಿ. ಮೇಡಮ್ ನೀವು ಮೈಸೂರವರಾ? ಇಲ್ಲ, ನಾವು ಮಂಡ್ಯದವರು ಮಹಾರಾಜ್ರೆ. ನನಗೆ ಗಿಫ್ಟ್ ನೀಡಿ ಅಂತಿದ್ದಾರೆ ಗಣೇಶ್ ಚಾರಿ ಅವರು. ಚಿಸ್ಸಂ ಶಿವ ಅವರು ಹಾಯ್ ಹಾಯ್.
ಇದು ಶಿವು ತಮ್ಮನ ಅನಿಸುತ್ತೆ, ಚಶ್ರಮ್ ಶಿವು. ಮೇಡಮ್ ಈಗ ವರ್ಕೌಟ್ ಟೈಮ್ ಈಗ ಅಂತಿದ್ದಾರೆ ಮೈಸೂರವರು. ಹೌದಾ, ನೀವು ವರ್ಕೌಟ್ ಮಾಡ್ತಿದ್ದೀರಾ? ಓಕೆ. ಕಾಫಿ ಆಯಿತಾ ಯಾರ್ದೆಲ್ಲ? ಯಾರೆಲ್ಲ ಹೊಸಬ್ರು ನಮ್ಮ ಲೈವ್ಗೆ ಬಂದಿದ್ದೀರಾ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನನಗೆ ಈಗ ಲೈವ್ ಮಾಡಲಿಕ್ಕೆ ಟೈಮೇ ಸಿಗ್ತಿಲ್ಲ, ಹಾಗಾಗಿ ಜನರಲ್ ನಾಲೆಜ್ ಕ್ವಶನ್ಸ್ ಲೈವ್ ಮಾಡ್ತಿಲ್ಲ. ಮಾಡಬೇಕು ನೈಟ್ ಇವತ್ತು ಅಥವಾ ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು. ನೀವು ದಸರಾ ಆನೆಗಳ ವಿಡಿಯೋ ಹಾಕಿದ್ರಲ್ಲ, ಅದಕ್ಕೆ ಕೇಳಿದ್ದು. ನಾವು ಮೈಸೂರಿಗೆ ಬಂದಿದ್ವಿ, ಹಾಗಾಗಿ ಅದನ್ನು ಹಾಕಿದ್ವಿ. ಹ್ಞೂ ಎಪ್ಪತ್ತೊಂದು ಜನ ಐಡಲಿದ್ದು ಹೋದರು, ಎಂಬತ್ನಾಲ್ಕು ಜನ ಇದ್ದಾರೆ. ಯಾರಿದ್ದೀರಾ ಐಡಲ್ಲಿ ಬನ್ನಿ. ಓಕೆ ಮೇಡಮ್ ಅಂತಿದ್ದಾರೆ. ಓಕೆ, ನೀವೇನು ಮಾಡ್ತಿರೋದು? ವರ್ಕ್ ಮಾಡ್ತಿದ್ದೀರಾ, ಎಜುಕೇಷನ್ ಮಾಡ್ತಿದ್ದೀರಾ, ಏನು ಮಾಡ್ತಿದ್ದೀರಾ? ಏಯ್ಟಿ ಫೋರ್ ಜನ ಇದ್ದಾರಲ್ಲ, ಏನೂ ಮಾಡಲು ಸಾಧ್ಯವಿಲ್ಲ ಅಂತಿದ್ದಾರೆ. ಆ್ಯಕ್ಚುಲಿ ಇದು ಕ್ವಶನ್ ಆನ್ಸರ್ಸ್ ಆ ಥರ ಕೇಳಿದ್ರೆ ಪಾರ್ಟಿಸಿಪೇಟ್ ಮಾಡ್ತಾರೆ, ಇಲ್ಲಾಂದರೆ ಹಾಗೆ ನೋಡಿ ಹೋಗ್ತಾರೆ. ಮೆಸೇಜ್ ಮಾಡಿ ದಯವಿಟ್ಟು ಅಂತಿದ್ದಾರೆ ಗಣೇಶ್ ಚಾರ್ಯವರು. ಆಯಿತು, ನಾನು ತುಂಬ ದಿನ ಆಗಿತ್ತಲ್ಲ ಲೈವ್ ಮಾಡಿ, ಓಕೆ ನೋಡೋಣ ಲೈವ್ ಮಾಡೋಣ ಅಂದ್ಕೊಂಡು ಬಂದ್ವಿ. ಓಕೆ, ಫೋರ್ ಮೆಂಬರ್ಸ್ ಲೈಕ್ ಕೊಟ್ಟಿದ್ದೀರಾ. ಯಾರು ಸಿಕ್ಸ್ಟಿ ಒನ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಯಾರಿದ್ದೀರಾ? ಬೇಗ ಬೇಗ ಬಂದು ಕಾಮೆಂಟ್ ಮಾಡಿ. ಸೂಪರ್ ಮ್ಯಾಮ್, ಹಾಯ್ ಅಕ್ಕ ಅಂತಿದ್ದಾರೆ. ಹಾಯ್ ಹಾಯ್. ಬ್ಲೂ ಕೊಡಿ ಅಕ್ಕ, ಹಳೆ ಚಾನಲ್ ಡಿಲೀಟ್ ಆಯಿತು ನಮ್ಮ ಚಾನಲ್, ಎಷ್ಟು ಹುಡುಕಿ ಹುಡುಕಿ ಸಾಕಾಯಿತು ಅಕ್ಕ ಅಂತ. ಹೌದಾ, ಓಕೆ ಬ್ಲೂ ಕೊಡ್ತೇನೆ, ಒಂದು ನಿಮಿಷ. ಬ್ಲೂ ಕೊಟ್ಟಿದ್ದೀನಿ. ಸೂಪರ್ ಮ್ಯಾಮ್ ಅಂತಿದ್ದಾರೆ. ಸೂಪರ್ ಮ್ಯಾನ್ ಅವರು ಸೈಡ್ ಹಾಯ್ ಅಂತಿದ್ದಾರೆ. ಹಾಯ್ ಹಾಯ್. ಮಗುಗೆ ಏನು ಕಲಿಸ್ತಿದ್ದೀರಾ? ಅವನು ಈಗ ಟೂ ಇಯರ್ಸ್ ಅಷ್ಟೇ, ಇನ್ನೂ ಟೂ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. ದಾವಣಗೆರೆಯಿಂದ ಯಾರಿದ್ದೀರಾ ಅಂತ ಕೇಳ್ತಿದ್ದಾರೆ ಗಣೇಶ್ ಅವರು. ಯಾರೆಲ್ಲ ಯಾವ್ಯಾವ ಊರಿಂದ? ಕ ಚಸ್ಮಾ five like done, thank you thank you Shivu. ಯಾವ್ಯಾವ ಊರಿಂದ ಕಮೆಂಟ್ ಮಾಡ್ತಿದ್ದೀರಾ, ಯಾವ್ಯಾವ ಊರಿಂದ ಲೈವ್ ಮಾಡ್ತಿದ್ದೀರಾ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಿಮ್ಮ ಲೈವ್ಗೆ ಎಂಟ್ರಿ ಅಕ್ಕ ಅಂತಿದ್ದಾರೆ ಸೂಪರ್ ಮ್ಯಾನ್ ಅವರು. ಹೌದಾ, thank you thank you super man ಅವರೇ, thank you so much. ಯಾರೆಲ್ಲ ಹೊಸ್ದಾಗಿ ಲೈವ್ ನೋಡ್ತಿದ್ದೀರಾ? ಚಸ್ಮಾ ಶಿವ ಅವರು ಜಿ ಜಿ ಸಿ ವಿ ಅಂತ ಹೇಳ್ತಾ ಇದ್ದೀರಾ, thank you. ಯಾರೆಲ್ಲ ಯಾವ್ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ ಕಮೆಂಟ್ ಮಾಡಿ.
ಓಕೆ, ಗಣೇಶ್ ಅವ್ರಿಗೂ ಬ್ಲೂ ಕೊಟ್ಟಿದ್ದೀನಿ. ಇದು ಯಾವುದು ತೆಲುಗು ವರ್ಡೆಲ್ಲ ಕಳಿಸ್ತಿದ್ದಾರೆ ಶಿವು ಅವರು. ಸೂಪರ್ ಮ್ಯಾನ್ ಹೆಸರು ಭುವನ್ ಅಂತೆ. ಹೌದಾ? ಓಕೆ ಓಕೆ ಭುವನ್ ಅವರೇ, thank you, welcome. ನೀವು ನಮ್ಮ ಲೈವಿಗೆ ಬಂದಿದ್ದಕ್ಕೆ. ಫೋರ್ಟಿ ಸೆವೆನ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಯಾರಿದ್ದೀರಾ? ಬೇಗ ಬೇಗ ಬಂದು ಕಮೆಂಟ್ ಮಾಡಿ. ಯಾವ್ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಓ ಹೌದಾ, ನೀವು ದಸರಾನೆಗಳದ್ದು ವಿಡಿಯೋ ಹಾಕಿದ್ದೀರಾ ರೀಸೆಂಟ್ದಾ? ಓಕೆ, ನೋಡ್ತೀನಿ. ಮೈಸೂರು ಮಹಾರಾಜ್ರೆ, ನಾನು ಮಂಗಳೂರು ಅಂತಿದ್ದಾರೆ ಸೂಪರ್ ಮ್ಯಾನ್ ಅವರು. ಹೌದಾ? ಮೈಸೂರು ಮಹಾರಾಜರವ್ರಿಗೆ ಬ್ಲೂ ಕೊಟ್ಟಿದ್ದೆ ಅನಿಸುತ್ತೆ, ಡಿಲೀಟ್ ಆಗಿದೆಯಾ ಏನಾಗಿದೆ ಗೊತ್ತಿಲ್ಲ. ಓಕೆ, ಕೊಡ್ತೀನಿ. ಎಲ್ರಿಗೂ ಬೆಳಗಿನ ಶುಭೋದಯಗಳು. ಎಲ್ರದ್ದು ಕಾಫಿ ಆಯಿತಾ? ಶಿವು ಅವ್ರು ಇತ್ತೀಚೆಗೆ ನನ್ನ ಲೈವಿಗೆ ಬರ್ತಾನೆ ಇರಲಿಲ್ಲ. ಸೆವೆಂಟಿ ಒನ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಯಾರಿದ್ದೀರಾ ಬನ್ನಿ. ನನ್ನ ಊರು ದಾವಣಗೆರೆ ಜಿಲ್ಲೆ ಹೆಬ್ಬಾಳು ಗ್ರಾಮ. ಈಗ ಕೆಲಸ ಮಾಡಲು ಚಿಕ್ಕ ಜಾಜೂರು ಹತ್ತಿರ ಬಿ ದುರ್ಗದಲ್ಲಿ ಕಾರ್ಪೆಂಟರ್ ವರ್ಕ್ ಮಾಡಲು ಬಂದಿದ್ದೇವೆ ಅಂತಿದ್ದಾರೆ ಗಣೇಶ್ ಚಾರಿಯವರು. ಹೌದಾ ಗಣೇಶ್ ಚಾರಿಯವರೇ? ಓಕೆ, ನಿಮ್ಮ ಕೆಲಸ ಚೆನ್ನಾಗಾಗಲಿ. Good morning. ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ನಾವು ಕೆಲವೊಂದು ಬಾರಿ ರಸಪ್ರಶ್ನೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ನಾವು ಲೈವ್ ಮಾಡಬೇಕಾರಲ್ಲ, ಅದಕ್ಕೆ ಆನ್ಸರ್ ಮಾಡಿ. ನೈಂಟಿ ಒನ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಯಾರಿದ್ದೀರಾ ಕಮೆಂಟ್ ಮಾಡಿ. Forty two members. Okay, ಯಾರಿದ್ದೀರಾ ಯಾರಿದ್ದೀರಾ ಐಡಲ್ ಯಾರಿದ್ದೀರಾ ಕಮೆಂಟ್ ಮಾಡಿ.
ಓಕೆ ಮೇಡಮ್, ನಾನು ಹೊರಡ್ತಿದ್ದೀನಿ, ಸಿ ಯು ಅಂತಿದ್ದಾರೆ ಮೈಸೂರು ಮಹಾರಾಜರು. ಓಕೆ ಓಕೆ ಮೈಸೂರು ಮಹಾರಾಜರೇ, ರಸಪ್ರಶ್ನೆ ಕಾರ್ಯಕ್ರಮಗಳು ಏರ್ಪಡಿಸಿದಾಗ ಬಂದು ಬಂದು ಭಾಗವಹಿಸಿ. Thank you ಇಷ್ಟೊತ್ತು ಲೈವಿಗೆ ಸಪೋರ್ಟ್ ಮಾಡಿದ್ದಕ್ಕೆ. ನಾನು ಕೂಡ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಇದು ಲೈವ್ ಮಾಡೋದು. ರಸಪ್ರಶ್ನೆಗಳದ್ದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಪ್ರಿಪೇರ್ ಮಾಡಬೇಕು. Thank you. ನಾವು carpenter, plywood work, wardrobes, T V, showcase, kitchen work ಮಾಡ್ತೀವಿ ಅಕ್ಕ. Any plywood work, wood work ಇದ್ದರೆ ಹೇಳಿ ಅಂತನಾ? ಓ ಅಲ್ಲಲ್ಲ, ಎನಿ ವರ್ಕ್ ಕೂಡ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. Thank you, good job ಮಾಡಿ, ಅದರಲ್ಲೂ ಕೂಡ ಇವತ್ತು ಫ್ಯೂಚರ್ ಇದೆ. ಮತ್ತೆ ಬರ್ತೀನಿ ಅಕ್ಕ ಅಂತಿದ್ದಾರೆ ಚಶ್ಮಾ ಶಿವ ಅವರು. ಓಕೆ ಓಕೆ ಚಶ್ಮಾ ಶಿವ ಅವರೇ, thank you, thank you so much. ಯಾಕೆ ನಿಮ್ಮದು ಹಳೆ ಚಾನಲ್ ಡಿಲೀಟ್ ಆಗಿದ್ದು Shivu? Okay, seventy five members ಸೈಡಲ್ಲಿದ್ದೀರಾ, ಯಾರಿದ್ದೀರಾ? ಬಾಯ್ ಅಂತಿದ್ದೀರಾ ಗಣೇಶ್ ಅವರು. Thank you, thank you Ganesh ಅವರೇ, bye bye, thank you so much. Seventy five ಒಂದು ಲೈಕ್ ಕೊಡ್ಬೋದಲ್ವಾ? ಅವ್ರು ಆ್ಯಕ್ಚುಲಿ ಹಿಂಗೆ ನೋಡ್ತಾ ಇರ್ತಾರೆ, ಹಾಗೆ ಲೈವ್ ಕನೆಕ್ಟ್ ಆಗಿರ್ತಾರೆ ಅಷ್ಟೇ. ಅವ್ರು ಯಾರು, ಯಾಕೆ ಹಿಂಗೆ ಲೈವ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಹೋಗಿರ್ತಾರೆ. ಫಿಫ್ಟಿ ಮೆಂಬರ್ಸ್ ಸೈಡಲ್ಲಿ ಇದ್ದಾರೆ. Okay, thank you. ಯಾರೆಲ್ಲ ನಮ್ಮ ಲೈವ್ ನೋಡ್ತಿದ್ದೀರಾ?
ಯಾರೆಲ್ಲ ಐಡಲಿದ್ದೀರಾ ಬಂದು ಕಮೆಂಟ್ ಮಾಡಿ. ಗುಡ್ ಮಾರ್ನಿಂಗ್ ಎಲ್ರಿಗೂ ಕೂಡ. ಗಣೇಶ್ ಅವರೇ, thank you so much. ನೀವು ಇಷ್ಟೊತ್ತಿಗೆ <laughs> ಲೈವಲ್ಲಿ ಇದ್ದಿದ್ದಕ್ಕೆ thank you. ನಾನು ಕೂಡ ಲೈವ್ನ ಎಂಡ್ ಮಾಡ್ತೀನಿ. ನಾನು ಜಸ್ಟ್ ತುಂಬ ದಿನ ಆಗಿತ್ತು ಅಂತ ಲೈವ್ ಮಾಡಿದೆ, ಎಂಡ್ ಮಾಡ್ತೀನಿ. <laughs> ಅವ್ರ ಕ್ವಶನ್ ಆನ್ಸರ್ಸ್ ಆ ಥರ ಏನಾದರೂ ಕಾ ಇದು ಮಾಡಿದರೆ ಬರ್ತಾರೆ. Okay, thank you.